Once again thank you ಬಂದಿದ್ದಕ್ಕೆ. ಐವತ್ತನೇ ವರ್ಷದ ಹುಟ್ಟುಹಬ್ಬ ನಾನು ಎಂದಂತೆ ತಾಯಿ ತಂದೆ ಮಡ್ಲಲ್ಲಿ ಆಚರಿಸ್ಕೊಬೇಕು ಅನ್ನೋ ಆಸೆ. ನನಗೆ ಅವ್ರು ಇನ್ನೂ ಜೀವಂತವಾಗಿದ್ದಾರೆ. ಸೊ ಹಾಗಾಗಿ ಅವ್ರ ನೆನಪುಗಳು ಇಲ್ಲಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಪ್ರತಿ ವರ್ಷ ಎರಡನೇ ಸರಿ ಮತ್ತೊಂದು ಸರಿ ಬಂದು ಇಲ್ಲಿ ನನಗೆ ಸಹಕಾರ ಸಹಕಾರ ನೀಡ್ತಾ ಇರೋದಕ್ಕೂ, ಮತ್ತು ನಾಳೆ ಎಲ್ಲ ಅಭಿಮಾನಿಗಳ ಜೊತೆ ನಾನು ಒಂದು ಹೊತ್ತು ಊಟ ಮಾಡಬೇಕು ಅನ್ನೋ ಆಸೆ. ಯಾಕೆಂದರೆ ಅವ್ರು ನಮ್ಮನ್ನು ಸಾಕಿ ಸಲಗಿದ್ದಾರೆ, ಅವ್ರು ಬೆಳೆಸಿದ್ದಾರೆ, ಅವ್ರು ಕೊಟ್ಟಿರೋದು, ಅವ್ರ ಜೊತೆ ಒಂದು ತುತ್ತು ತಿನ್ನಬೇಕು ಅನ್ನೋ ಆಸೆ. ಆ ಒಂದು ಆಸೆ ಮೇಲೆ ನಮ್ಮ ತಾಯಿಗೆ ಯಾವಾಗಲೂ ಅದೇ ಆಸೆ ಇರೋದು, ಎಲ್ರಿಗೂ ಊಟ ಮಾಡಿಸು, ನಮ್ಮ ತಂದೆನೂ ಅದೇ ಹೇಳೋರು. ಅದನ್ನು ನಾನು ನಾಳೆ ಕೂಡ ನೆರವೇರ್ತಾ ಇದೆ. ತಮ್ಮ ಸಹಕಾರ ಹೀಗೆ ಇರಲಿ ನನಗೆ ಯಾವಾಗಲೂ. ಅದನ್ನು ಹೊರತುಪಡಿಸಿ ವಿಶೇಷವಾದ್ದು ಅಂದರೆ ಅಯೋಧ್ಯ ಮಂದಿರ ನಿರ್ಮಾಣದ ಬಗ್ಗೆ ನಮ್ಮ ಹೆಮ್ಮೆ ಪಡೋ ವಿಷಯ ಅಂದರೆ ನಮ್ಮ ಕರ್ನಾಟಕದವರೇ ಆದ ಅರ್ಜುನ್ ಯೋಗಿ ಅಂತ ಹೇಳಿ, ಅರ್ಜುನ್ ಅರುಣ್ ಯೋಗಿ ಅರುಣ್ ಯೋಗಿ ಅಂತ ಹೇಳಿ ನಮಗೆ ಅವರೇ ಕೆತ್ತನೆ ಮಾಡಿದಂಥ ನಮ್ಮ ಮತ್ತು ಕಲ್ಲು ತಂದಿರೋದು ಕೂಡ ನಮ್ಮದೇ ಕರ್ನಾಟಕದ ತೊಗೊಂಡು ಹೋಗ್ತಾ ಇರೋದು.
ಅರುಣ್ ಅರುಣ್
ಅದೊಂದು ದೊಡ್ಡ ಹೆಮ್ಮೆ ಇದೆ. ನಾನೊಬ್ಬ ಹಿಂದೂ ಆಗಿ ರಾಮನ್ನ ಯಾವಾಗಲೂ ಚಿಕ್ಕ ವಯಸ್ಸಿಂದನೂ ನಾವು ಅದನ್ನು ನೆನೆಸ್ಕೊಂಡಿದ್ದೀವಿ, ಜಪ ಮಾಡ್ತೀವಿ. ರಾಮ ಯಾರಿಗೂ ಗೊತ್ತಿಲ್ಲ, ಎಲ್ಲ ಮರಗಳಲ್ಲೂ ರಾಮ ಇದ್ದೇ ಇರ್ತಾರೆ, ಅದನ್ನೇ ಹೇಳ್ಕೊಡೋರು. ನಮ್ಮ ತಾಯಿ ತಂದೆ ಕೂಡ ಅದೇ ಹೇಳ್ಕೊಟ್ಟಿದ್ರು. ದೊಡ್ಡ ರಾಮ ಅಲ್ಲಿದ್ದಾರೆ, ನನಗೆ ರಾಮ ಸೀತೆ ಇಲ್ಲಿದ್ದಾರೆ. ಸೊ ಹಂಗಾಗಿ ಇವತ್ತು ನೀವು ಬಂದಿರೋದು ತುಂಬ ಖುಷಿಯಾಗಿದೆ. ಆ್ಯಸ್ it is ನಾವೆಲ್ಲ ಸೇರಿ ಒಟ್ಟಿಗೆ ಇನ್ನೊಂದಷ್ಟು ಇದನ್ನು ಇದನ್ನು ಪ್ರೆಸ್ ಮೀಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಒಂದು ಸ್ನೇಹಕೂಟ ಅಂತ ಹೇಳಿ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರ ಪರವಾಗಿ ಹಾಫ್ ಸೆಂಚುರಿಯ ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೇದಾಗಲಿ ನಿಮಗೆ.
Thank you.
ಮುಂದಿನ ನಾವು ಲಕ್ಷ್ಮೀನಾರಾಯಣ ಕೇಳ್ತೀವಿ.
<laughs>
ಈ ವರ್ಷದಿಂದ ವರ್ಷಕ್ಕೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಪ್ರತಿಯೊಬ್ಬ ಸ್ಟಾರ್ಗೂ. ನಿಮ್ಗೆ ಅದು ಡಬಲ್ ಆಗ್ತಾ ಹೋಗ್ತಿದೆ, ದುಪ್ಪಟ್ಟಾಗ್ತಾ ಹೋಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಿದೆ.
ವಯಸ್ಸು ಜಾಸ್ತಿ ಆಗ್ತಿದೆ, ಅಭಿಮಾನ ಜಾಸ್ತಿ ಆಗ್ತಿದೆ.
So usually Nandi links ground ಅಲ್ಲಿ ಅಭಿಮಾನಿಗಳನ್ನ ಕರೆದು ಅಲ್ಲಿ ಒಂದು ಆ, ದೊಡ್ಡ ಮಟ್ಟಕ್ಕೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಈಗ ಪ್ರಸಿದ್ಧಿ ಆಗಿದೆ ನಮ್ಮ ಸ್ಯಾಂಡಲ್ವುಡ್ ಅಲ್ಲಿ.
ಹೌದು ಹೌದೌದು.
ನೀವು ಕಳೆದ ವರ್ಷದಿಂದ ಇಲ್ಲೇ ಮಾಡ್ಕೋಬೇಕು ಅಂತ ಒಂದು ಯಾಕೆ ಅನಿಸ್ತು ಅಂತ?
ಅದು ನಾ ನಮ್ಮ ತಾಯಿ ಹೋಗೋ ಮೂಮೆಂಟಲ್ಲಿ ನಾನು, ಕೀರ್ತಿ, ನಮ್ಮ ಅಕ್ಕದಿರು ಎಲ್ಲ ಒಟ್ಟಿಗೆ ಇದ್ದವರು. ನಮ್ಮ ತಾಯಿ ಇಪ್ಪತ್ತ್ಮೂರು ದಿವಸ ಅವರೇನು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ರು. ಅವಾಗ ಅದನ್ನು ತೋಡಿ ತುಂಬ ನಾವು ನಾಲ್ಕು ಜನ ಮಕ್ಕಳು ಕೀರ್ತಿ ಸಮೇತ ತುಂಬ ತುಂಬ ಸಫರ್ ಮಾಡಿದ್ವಿ.
ಅವ್ರು ನಾವು ಅವ್ರನ್ನ ಬಿಟ್ಟಿರೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಆ ವರ್ಷದ ಒಂದು ವರ್ಷದಲ್ಲಿ ಬರ್ತಾ ಇರ್ತೀವಿ. ಬಟ್ ನಾನು ಹುಟ್ಟಿದಬ್ಬ ಅಂದಾಗ ನಾವೆಲ್ಲ ಸೇರಿ ಇವತ್ತೆಲ್ಲ ಅಲಂಕಾರ ಮಾಡಿದ್ದೆ ನಮ್ಮ ಅಕ್ಕ, ನನ್ನ ತಂಗಿ, ಇನ್ನೊಬ್ಬ ಅಕ್ಕ ಕೀರ್ತಿ ಎಲ್ಲ ಸೇರಿ ಇದನ್ನ ಅಲಂಕಾರ ಅವರು ಶ್ರದ್ಧೆಯಿಂದ ಅಲಂಕಾರ ಮಾಡಿಸಿದ್ರೆ ನಮ್ಮನ್ನು ಬಿಟ್ಟೋಗ್ತಾ ಇಲ್ಲ, ಅದು ಇಲ್ಲಿಗೆ ಹೇಳ್ಕೊಂಬರತ್ತೆ. ಸೊ ಈ ಅಮ್ಮನಿಗೆ ಯಾವಾಗಲೂ ಒಂದು ಆಸೆ ಇತ್ತು, ಯಾವಾಗಲೂ ಹೇಳೋರು ಅವರು, ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ ಸುಮ್ಮನೆ ಇರೋ, ಏನಾಗಲ್ಲ, ಗಾಬರಿ ಬೀಳ್ಬೇಡ ಅಂತ. ಅದು ಹಂಗೆ ಆಗ್ತಾಯಿದೆ ನೀವು ಹೇಳ್ದಂಗೆ.
ಎಲ್ಲರೂ ನಿಮ್ಮನ್ನ ಬ್ಲ್ಯಾಕ್ ಕೋಬ್ರಾ ಅಂತ ಕರೀತಿದ್ರು, ದುನಿಯಾ ವಿಜಿ ಅಂತ ಕರೀತಿದ್ರು, ಈಗ ಸ್ಯಾಂಡಲ್ವುಡ್ ಸಲಗ ಅಂತ ಕರೀತಾರೆ.
ಹೌದು
ಬಟ್ ನಾವೇನೋ ಕೇಳ್ಪಟ್ವಿ, ನನಗೆ ವಿಜಿ ಅನ್ನೋ ಹೆಸರು ಬೇಡ, ನಮ್ಮ ತಾಯಿಯ ಕೊನೆಯ ಆಸೆ ಆಗಿತ್ತದು, ಇವತ್ತಿನ ನಾನು ವಿಜಯ್ ಕುಮಾರ್ ಅಂತ ಹೆಸರು ಬದಲಾಯಿಸ್ಕೊಂತ ಇದ್ದೀನಿ ಅಂತ ಹೇಳಿದ್ರಿ.
ಹೌದು, ನನ್ನ ಹೆಸರು ಇರೋದೇ ವಿಜಯ್ ಕುಮಾರ್ ಅಂತ. ಸೊ ಹಂಗಾಗಿ ಅಮ್ಮ ಸಾಯೋ ಟೈಮಲ್ಲೂ ಕೂಡ ಹೇಳಿದ್ರು, ಸಾಕಪ್ಪ ಎಲ್ರಿಗೂ ಕೇಳ್ಕೊ, ವಿಜಿ ಅಂತ ಹಾಕ್ಬೇಡ ಅನ್ನೋ, ಹಾಕಿದ್ರೆ ವಿಜಯ್ ಅಂತ ಹಾಕ ಕೇಳು, ಇಲ್ಲ ವಿಜಯ್ ಕುಮಾರ್ ಅಂತ ಫುಲ್ ಹೆಸ್ರು ಇಟ್ಕೊಪ್ಪ, ಯಾಕೋ ಇಲ್ಲಿವರೆಗೂ ತುಂಬ ಕಷ್ಟ ಅನುಭವಿಸ್ಬಿಟ್ಟೆ ಕಣೋ, ಇನ್ಮೇಲಾದರೂ ಚೆನ್ನಾಗಿರುವಂತೆ ಅಂದರು. ಆ ಹೆಸ್ರನ್ನ ನಾನು ವಿಜಯ್ ಕುಮಾರ್ ಅಂತ ಅನೌನ್ಸ್ ಮಾಡಿದೆ. ತಾವೇ ಅದು ನನಗೆ ಅದೆಲ್ಲ ಹೆಲ್ಪು ಮಾಡಿದ್ರಿ ಕೂಡ. ಅವ್ರು ಹೇಳಿ ಅದನ್ನು ತೀರೋದ್ರು, ಬಟ್ ನನಗೆ ಆ ಗೆಲುವು ಸಿಗ್ತಾನೇ ಇದೆ.
ಅಂದ್ರೆ ವಿಜಯ್ ಕುಮಾರ್ ಟೈಟಲ್ ಹಾಕ್ದಾಗಿಂದ ನಿಮ್ಗೆ ಒಳ್ಳೇದಾಗಿದೆ
ಹೌದಾಗಿದೆ. ವಿಜಿ ವಿಜಿ ಅದು ವರ್ಕ್ ಆಗಲಿಲ್ಲ ನನಗದು. ಸೊ ಹಂಗಾಗಿ ದಯಮಾಡಿ ಎಲ್ಲರೂ ವಿಜಯ್ ಅಥವಾ ವಿಜಯ್ ಕುಮಾರ್ ನಿಮ್ಗೆ ಹೆಂಗೆ ಅನ್ಕೋ, ವಿಜಯ್ ಒಂದು ಬಿಟ್ಬಿಟ್ಟು ಏನು ಬೇಕಾದ್ರೂ ಯೂಸ್ ಮಾಡಿ.
ಸರ್, ಈಗ ಆ, ಸಮಾಧಿನ ಮಂದಿರ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದು.
ಅಮ್ಮ, ಇದು ನಮ್ಮೆಲ್ಲರ ಆಸೆ. ನನಗೆ ನಾ ನನ್ನ ನಾನು ನಮ್ಮ ಅಕ್ಕದಿರು ಕೀರ್ತಿ ನಮ್ಮ ನಾವೆಲ್ಲ ಅಂದ್ಕೊಂಡಿದ್ದು ಅಂದರೆ ನಾವೆಲ್ಲ ಅವ್ರ ಜೊತೆಯಲ್ಲಿದ್ದು ನಾವು ನಿಜವಾಗ್ಲೂ ದೇವರಲ್ಲಿ ದೇವ್ರನ್ನ ನೋಡಿದ್ದು ನಾನು ನಮ್ಮ ತಾಯಿ ನಮ್ಮ ತಂದೆಯಲ್ಲಿ ಮಾತ್ರ. ಅದು ಬಿಟ್ಟರೆ ನಾನು ಎಲ್ಲೂ ಕಾಣಲಿಲ್ಲ ನನಗೆ. ಸೊ ಹಂಗಾಗಿ ನಾವು ಅಷ್ಟು ಜನ ನೋಡಿದ್ದೀವಿ ಆ ದೇವ್ರನ್ನ. ಸೊ ಆ ದೇವ್ರನ್ನ ವರ್ಷಕ್ಕೊಂದ್ಸತಿ ಹಿಂಗೆ ಅಲಂಕಾರ ಮಾಡಿ ಎಲ್ರಿಗೂ ತೋರಿಸೋಣ ಅನ್ನೋ ಆಸೆ ನನಗೆ. ಆಮೇಲೆ ಎಲ್ಲರೂ ಇನ್ಸ್ಪೈರ್ ಆಗಲಿ ಅನ್ನೋ ಆಸೆ ಕೂಡ ಇದೆ. ಅಂದರೆ ತಾಯಿ ತಂದೆ ಎರಡು ಕಣ್ಣಿದ್ದಂಗೆ ಅದು ತುಂಬ ಕಷ್ಟ ಅವ್ರನ್ನ ಕಳ್ಕೊಂಡ್ರೆ, ಎರಡು ಕಣ್ಣು ಹೋಗ್ಬಿಟ್ಟಂಗೆ ಅದು. ಅಂದರೆ ಚೆನ್ನಾಗಿದ್ದು ಕುರುಡ್ರಾಗೋದಂಗೆ ಲೆಕ್ಕಾಚಾರ ಅದು.
ಸರ್. ಈಗ ಅವರು ಕೊನೆ ಮೂಮೆಂಟಲ್ಲಿ ನೀವು ಅವ್ರ ಸೇವೆ ಮಾಡಿದ್ ನಾವೆಲ್ಲ ನೋಡಿದ್ದೀವಿ,
ವಿಜಯ್ ಸರ್,
ಹೌದು,
ತುಂಬ ಅದ್ಭುತವಾಗಿ ಸೇವೆ ಮಾಡಿದ್ವಿ. ಆದರೆ ಒಂದು ಫೈನ್ ಟೈಮ್ ನಮ್ಗೆ ಗೊತ್ತಿರಲ್ಲ ಅವ್ರ ಅರಿವು ಏನು ಅನ್ನೋದು. ಅವ್ರು ಹೋದ್ಮೇಲೆ ಅದ್ರ ಅರಿವು ಗೊತ್ತಾಗುತ್ತೆ. ನಿಮಗೆ ಆ ಅರಿವು ಆಗಿದ್ದು ಹೇಗೆ? ನಂಗೆ ತಂದೆ ತಾಯಿ ಭಾರಿ ಮುಖ್ಯ, ನಾನು ಚೆನ್ನಾಗಿ ನೋಡ್ಕೋಬೇಕು, ಇಷ್ಟು ದಿನ ಏನೋ ರೇಗ್ಬಿಟ್ಟೆ, ಬೈದ್ಬಿಟ್ಟೆ, ಅದು ಆ ಥರದ ಸಫರ್ ಅಥವಾ ಫೀಲ್ ಆಗೋಂಥ ವಿಚಾರ ಯಾವಾಗ ಆಗತ್ತಾ?
ಆ ಥರದ್ದು ಯಾವುದೂ ಇಲ್ಲ. ನಾನು ನಮ್ಮ ಅಕ್ಕನಿಗೆ ಯಾವಾಗಲಾದರೂ ಫೋನ್ ಮಾಡಿ ಅಮ್ಮ ಬೇಕು ಅಂತ ಅಳ್ತೀನಿ, ಅವಳು ಸಮಾಧಾನ ಮಾಡ್ತಾಳೆ. ನನಗೆ ಇನ್ನೊಬ್ಳು ಅಕ್ಕ, ಇವಾಗಲೂ ಮಗು ಥರನೇ ಕೇಳ್ತೀನಿ, ಅಮ್ಮ ಬೇಕು ನನಗೆ ಅಂತೀನಿ, ಅವಳು ಅಂತ ಸಮಾಧಾನ ಮಾಡ್ತಾಳೆ. ಅಥವಾ ಕೀರ್ತಿ ನೋಡ್ತಾಳೆ, ಯಾಕೆ ಇಲ್ಲ ಇಲ್ಲ ಅಮ್ಮ ತುಂಬ ಜ್ಞಾಪಕಕ್ಕೆ ಬರ್ತಾರೆ, ಆಯ್ತು ಆಯಿತು ಸುಮ್ಮನಿರು. ಅದು ತುಂಬ ದುಃಖ ಆದಾಗ ನಮ್ಮ ಅಕ್ಕಂಗೆ ನನ್ನ ಅಮ್ಮನ ನೆನಪಾದಾಗ ನನಗೆ ಮಾಡತ್ತ ಮಾಡ್ತಾರೆ. ನನಗೆ ಬೇಕು ಅಂದಾಗ ಫೋನ್ ಮಾಡಿ ಕೇಳ್ತೀನಿ, ಅಮ್ಮ ತುಂಬ ಜ್ಞಾಪಕಕ್ಕೆ ಬರ್ತಾಯಿದೆ ಅಕ್ಕ, ಆಗ್ತಾ ಇಲ್ಲ ಯಾಕೋ ಗೊತ್ತಿಲ್ಲ ಅಂತ.
ಯಾವ ಅಡುಗೆ ತುಂಬ ಮಿಸ್ ಮಾಡ್ಕೊಂತೀವಿ?
ಅಮ್ಮಂದ ಅಮ್ಮ ಮಾಡ್ತಿದ್ದ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿರೋದು ನನಗೆ. ಅವರೇ ಅಲ್ವಾ ಈ ಐವತ್ತು ವರ್ಷನೂ ಚೆನ್ನಾಗಿರಂಗೆ ನೋಡಿ.
ಅವರು ನಮ್ಮ ಅಪ್ಪ ಅಮ್ಮ ಕಷ್ಟದಲ್ಲಿ ದುಡ್ಡು ತಂದು ಹಾಕಿರೋದೇ ಇವತ್ತು ನಮ್ಗೆ ಹಂಗೆ ಶಕ್ತಿಯುತವಾಗಿ ಇಟ್ಕೊಂಡಿರೋದು.
ವಿಜಯ್ ಸರ್, ಈಗ ತಂದೆ ತಾಯಿಗೆ ಆ, ಒಂದು ಆಲಯ ಕಟ್ಸೋದು ಬೇರೆ, ಆ, ಆಲಯ ಕಟ್ಸಿದ ಮಾತ್ರಕ್ಕೆ ಅದು ಪ್ರೀತಿ ಇದೆ ಅಂತ ವ್ಯಕ್ತಪಡಿಸೋದಲ್ಲ. ಸೊ ಅವ್ರು ಇದ್ದಾಗ ಅವ್ರನ್ನ ಹೇಗೆ ನೋಡ್ಕೊಂಡ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನ ಪ್ರೂವ್ ಮಾಡಿದ್ದೀರ. ಅವ್ರ ಕೊನೆಯ ದಿನಗಳಲ್ಲಿ ನೀವು ಅವ್ರನ್ನ ಮಕ್ಕಳಾಗಿ ನೋಡ್ಕೊಂಡಿದ್ದನ್ನ ವಿಡಿಯೋಗಳ ಮೂಲಕ ನಾವೆಲ್ಲ ನೋಡಿದ್ವಿ ಕರೋನಾ ಟೈಮಲ್ಲಿ, ಅವ್ರನ್ನ ಯಾವ ಯಾವ ರೀತಿ ಆರೈಕೆ ಮಾಡಿದ್ರಿ ಅಂತ.
ಹೌದು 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 ಹೌದು.
ಸೊ ಒಬ್ಬ ಸ್ಟಾರ್ ಆಗಿ ನೀವು ಫ್ಯಾನ್ಸ್ಗೆ ಅವರ ಪೇರೆಂಟ್ಸ್ನ ಹೇಗೆ ನೋಡ್ಕೋಬೇಕು ಅಂತ ಒಂದು ಸಣ್ಣ ಅಡ್ವೈಸ್ ಕೊಡೋದಾದ್ರೆ.
ನಾನು ನನ್ನ ಅಭಿಮಾನಿಗಳಿಗೆ ಒಂದೇ ಹೇಳೋಕ್ಕೆ ಯಾವಾಗಲೂ ಕೇಳ್ಕೊತೀನಿ, ಹೇಳೋಕ್ಕಿಂತ ಕೇಳ್ಕೊತೀನಿ, ದಯವಿಟ್ಟು ಕೊನೆಗಾಲದಲ್ಲಿ ತಾಯಿ ತಂದೆ ಮಕ್ಕಳಾಗ್ತಾರೆ, ಅವ್ರನ್ನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ಇನ್ಯಾವ ಯಾವ ದೋಷನೂ ಬರೋಲ್ಲ ನಿಮಗೆ. ಗ್ರಹಚಾರದಲ್ಲಿ ಯಾವ ದೋಷ ಇದ್ದರೂ ಬರೋಲ್ಲ. ತಾಯಿ ತಂದೆ ಚೆನ್ನಾಗಿ ನೋಡ್ಕೊಂಬಿಟ್ರೆ ಸಾಕು. ಎಲ್ಲ ಅಭಿಮಾನಿಗಳಿಗೆ ಅದೇ ಹೇಳೋದು. ನೀವೆಲ್ಲೋ ಹೋಗಿ ಶಾಸ್ತ್ರ ಕೇಳಿ ನನಗೆ ಆ ದೋಷ ಈ ದೋಷ, ಅದರದ್ದು ಗ್ರಹಚಾರ ಇದ್ರದ್ದು ಗ್ರಹಚಾರ, ಶಾಂತಿ ಮಾಡಿಸ್ಬೇಕು, ಏನು ಬೇಡ. ತಾಯಿ ತಂದೆನ ಚೆನ್ನಾಗಿ ನೋಡಿಕೊಂಡು ನೋವು ಮಾಡಿದಿರ ಸಂತೋಷವಾಗಿ ಅವ್ರನ್ನ ಕಳಿಸ್ಕೊಟ್ರೆ ಯಾವ ದೋಷವೂ ಇರಲ್ಲ.
ಈ ಜಾಗನ ನೀವು ಫುಲ್ ಖಾಲಿ ಇದ್ದಾಗ ನೋಡಿದ್ದೀರಿ, ಅವ್ರು ಬಂದು ಇದ್ದಾಗೂ ನೋಡಿದ್ದೀರಿ. ಅಂದ್ರೆ ನಂಗೆ ಎಷ್ಟು ವ್ಯತ್ಯಾಸ ಕಾಣಿಸ್ತಿದೆ ಅಂದ್ರೆ, ಈಗ ಫುಲ್ ಎಲ್ಲ ಪಿಕ್ಚರ್ ಮೋಡ್ ಅಂದ್ರೆ ಶೂಟಿಂಗ್ ಮೋಡ್ ಇದೆ ಈಗ ನೀಟಾಗಿ.
ಹೌದು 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 ಹೌದು.
ಎಲ್ಲ ಎಲ್ಲ ಫಾಗ್ ಎಲ್ಲ ಬರ್ತಾ ಇರೋದು ಅಥವಾ ಹೊಗೆ ಬರ್ತಾ ಇರೋದು ಎಲ್ಲ ಶೂಟಿಂಗ್ ಟೆಕ್ನಾಲಜಿ. ಸಲಗ ಆದ ನಂತರ ಭೀಮನಿಗೂ ಸಲಗನಿಗೂ ಟೆಕ್ನಿಕಲಿ ಎಷ್ಟು ವ್ಯತ್ಯಾಸ ಕಾಣುತ್ತೆ?
ಅದು ತಾವೇ ನೋಡಿ ಹೇಳಬೇಕು. ಯಾಕಂದರೆ ನಾನು ಇವಾಗಲೂ ಅದೇನೆ, ನನ್ನ ನಮ್ಮದೆಲ್ಲ ಪ್ರಯತ್ನಗಳು, ಅದರ ರಿಸಲ್ಟ್ಗೆ ಯಾವಾಗಲೂ ಕಾಯ್ತಾ ಇರ್ತೀನಿ. ಅದು ತಾವು ನೋಡಿ ನನಗೆ ಹೇಳಬೇಕು.
ಈ ತರ ಮಾಡ್ಬೇಕು ಅಂತ ಅಂದ್ರೆ ಹಿಂಗ್ ಈ ತರ ಡಿಸೈನು ಏನು ಆ ಥರ ಏನಾದ್ರು ಸ್ಟಡಿ ಮಾಡಿದ್ರೆ ಸರ್ ಇದನ್ನ?
ಏನಿಲ್ಲ, ನನ್ನ ನಾನು ಅಂದ್ಕೊಂಡ್ವಿ, ನಾನು ನನ್ನ ಟೀಮು ಎಲ್ಲರೂ. ನನಗನ್ನಿಸ್ತು ಒಂದು ದೇವಸ್ಥಾನ ಥರ ಮಾಡಬೇಕು ಅದನ್ನು. ಅವತ್ತು ಬಂದರೆ ಒಂದು ದೇವಸ್ಥಾನದ ಫೀಲ್ ಆಗಬೇಕು. ಯಾಕಂದರೆ ಇವತ್ತು ನನಗೆ ಜನ್ಮ ಕೊಟ್ಟ ದಿನ ಅದು. ಅವರು ಹೌದು ಅವರು ವಿಶೇಷವಾಗಿ ಕಾಣಬೇಕು ಅನ್ನೋ ಆಸೆ ನನಗೆ. ಇಡೀ ಪ್ರಪಂಚದ ಕಣ್ಣಿಗೆ ವಿಶೇಷವಾಗಿ ಕಂಡ್ರೆ ಸಾಕು. ಯಾಕಂದರೆ ಇವತ್ತು ಇಡೀ ಪ್ರಪಂಚ ನೋಡುತ್ತೆ ಇದನ್ನು. ಅವರು ಪ್ರಪಂಚದ ಕಣ್ಣಿಗೆ ಅವರು ದೇವರುಗಳಂಗೆ ಕಾಣಿಸ್ಬೇಕು ಅನ್ನೋ ಆಸೆ ನನಗೆ.
ಮೇ ಬಿ ನಮಗಿರೋ ನಾಲೆಜ್ ಪ್ರಕಾರ ನೀವು ಒಬ್ಬರೇ ಅನ್ಸುತ್ತೆ ತಂದೆ ತಾಯಿಯ ಈ ತರದ ವಿಚಾರದಲ್ಲಿ ಬರ್ತಡೇ ಆಚರಿಸ್ಕೊಂತ ಇರೋದು ಎಲ್ಲ ನಟರ ಪೈಕಿ.
ಹ್ಞೂ ಹಾಂ, ಇರ್ಬೋದು ಇರ್ಬೋದು ಇರ್ಬೋದು. ಬಟ್ ನನಗೆ ಅದೇನೋ
ಒಂದು ರೆಕಾರ್ಡ್ ಇದೆ ಆಯ್ತು.
ಅಲ್ಲ, ಅಪ್ಪ ಅಮ್ಮ ಇದ್ದಾಗ್ಲೂ ದುನಿಯಾ ವಿಜಯ್ ಅವ್ರ ಬರ್ಡೇನ ಸಮಾಧಿಯಲ್ಲಿ ಸಮಾಧಿಗಳಲ್ಲಿ ಹೋಗಿ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು.
ಆಗ್ಲಿಂದ ಹೌದು
ಈಗಲೂ ಸಹ ಅದೇ ತರನೇ ಈ ತರ ಮಾಡ್ತಾರೆ.
ಹೌದು, ಅದೇನೋ ಅದನ್ನು ಬಿಟ್ಟೋಗೋದೇ ಇಲ್ಲ.
ಸರ್, ಭೀಮಾ ಟೀಸರ್ ಬಗ್ಗೆ ಕೇಳಲೇಬೇಕು. ನೋಡಿದ್ವಿ ನಾವೆಲ್ಲ, ನೋಡಿ ಭಾರಿ ಇಂಪ್ರೆಸಿವ್ ಆಗಿದೆ.
ಹಾಂ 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 ಓಕೆ,
ಅದರಲ್ಲೂ ಒಂದು ಲುಕ್ಕು ತುಂಬಾ ಎಕ್ಸ್ಪೆ ಅಂದ್ರೆ ವಾವ್ ಅಂತ ಅನ್ಸುತ್ತೆ.
ಹಾಂ,
ಅಂದ್ರೆ ನೀವು ಫುಲ್ ಬಾಡಿ ಎಲ್ಲ ಬ್ಲಡ್ ಆಗಿ ಟೀಸರ್ ಬಗ್ಗೆ ಹೇಳೋದು.
ಹೌದು ಹೌದು ಸರ್, ಭೀಮಾ ಟೀಸರ್ ತುಂಬ thanks, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಾನು ಇವತ್ತು ಒಂದೇ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಜಲ್ದಿ ತೆರೆ ಮೇಲೆ ಬರ್ತೀವಿ, ಅದರದ್ದು ಡೇಟ್ ಅನೌನ್ಸ್ ಮಾಡ್ತೀವಿ ಅತಿ ಶೀಘ್ರದಲ್ಲಿ. ಇಡೀ ಭೀಮಾ ಸಿನಿಮಾ ಇವತ್ತಿನ ಯೂತ್ಸ್ಗೆ ಗೋಸ್ಕರ ಮಾಡಿದ್ದೀನಿ ಆ ಸಿನಿಮಾನ. ಅಂದರೆ ನಾವೇನೇನೋ ಕಳ್ಕೊಂಡ್ವಿ, ನೀವೆಲ್ಲ ಏನೂ ಕಳ್ಕೊಬೇಡಿ ದಯವಿಟ್ಟು ಅನ್ನೋ ಒಂದು ಆಸೆ ಜೀವನದಲ್ಲಿ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನೊಂದು ಪ್ರಯತ್ನ ಪಟ್ಟಿದ್ದೀನಿ. ಇನ್ನೊಂದು ಆ ಪ್ರಯತ್ನಕ್ಕೆ ಎಲ್ಲರ ಆಶೀರ್ವಾದ ಬೇಕು, ಮಾಧ್ಯಮ, ಜನತೆ ಎಲ್ರದ್ದು ಬೇಕು.
ಭೀಮಾ ಟೀಸರ್ ನೋಡಿದಾಗ ಸರ್, ವಿಜಯ್ ಸರ್ಗೆ ಮತ್ತಷ್ಟು ಯಂಗ್ ಲುಕ್ ಬಂದಿದೆ ಅಂತ ಅನಿಸ್ತಿದೆ, ಹಂಗೆ ಕಾಣ್ತಿದೆ.
ಅದೇ ನಿಮ್ಮ ಬ್ಯೂಟಿ ಸೀಕ್ರೆಟು, ಫಿಟ್ನೆಸ್ ಸೀಕ್ರೆಟು ಒಂಚೂರು ಹೇಳ್ಬಿಟ್ರೆ ಎಲ್ರಿಗೂ ಯೂಸ್ ಆಗುತ್ತೆ.
ಸರ್ ಏನಿಲ್ಲ ಸರ್, ಅಂದರೆ ಎವ್ರಿ ಡೇ ವರ್ಕೌಟ್ ಮಾಡೋದು, ಆಮೇಲೆ ಜಂಕ್ ಫುಡ್ ತಿಂದೇ ಇರೋದಷ್ಟೇ ಸೀಕ್ರೆಟ್.
ಏಜ್ ಆಗ್ತಾ ಆಗ್ತಾ
ಏನೇನು ಕೆಲಸ ಇದೆ ಸರ್?
ಹಾಂ,
ಹೆಲ್ತು ಸರ್ವಿಸ್ ಅಲ್ಲಿ ಶಕ್ತಿ ಬಂದ್ಬಿಡುತ್ತೆ.
ಹೌದು ಹೌದು ಹೌದು.
ಅದೇ ರೀತಿ ನಿಮ್ಮನ್ನ ನಾವು ನೋಡಿದ್ವಿ ಅಂದ್ರೆ ಈಗ ಫಿಫ್ಟಿ ನಿಮಗೆ, ಸೊ ಫಿಫ್ಟಿ ಅಂತ ಅನ್ಸೋದಿಲ್ಲ, ಆದ್ರೂ ಫಿಫ್ಟಿ.
ಹಾಂ,
ಸೊ ಒಂದು ನಾಲ್ಕೈದು ದಿನದಿಂದ ಊರಲ್ಲೇ ಇದ್ರಿ, ಎಲ್ಲ ಮೀಟ್ ಮಾಡಿದ್ರಿ, ಎಲ್ಲರಿಗೂ ತೋರಿಸಿದ್ರಿ, ನಿಮ್ಗೆ ಎಷ್ಟು?
ಚೆನ್ನಾಗಿತ್ತಮ್ಮ. ನನಗೆ ಅದೇ ಈ ಫಿಫ್ಟಿ ಅನ್ನೋ ವಿಶೇಷಕ್ಕೇ ಎಲ್ಲ ಕಡೆ ಓಡಾಡಿ, ನಾನು ಚಿಕ್ಕ ವಯಸ್ಸಿಂದ ಎಲ್ಲೆಲ್ಲಿ ಓಡಾಡಿದ್ದೆ ಅದೆಲ್ಲ ಓಡಾಡ್ಕೊಂಡು ಬಂದು ನನ್ನ ಫ್ರೆಂಡ್ಸು, ಸಂಬಂಧಿಕರು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅದನ್ನು ನೆನಪಾಗಿ ಉಳ್ಕೊಡ್ಲಿ. Because of course ಇವತ್ತಿಗೆ ಫಿಫ್ಟಿ ಯಾವತ್ತು ಗ್ರೇಟ್.
ಸರ್ ನಿಮ್ಮ
ಜರ್ಕಿನ್ ಬಗ್ಗೆ ಏನು
ಇದು ನಮ್ಮ ಭೀಮಾ ಸಿನಿಮಾದ ಬಗ್ಗೆ ಹಾಕ್ಕೊಂಡಿದ್ದೀವಿ.
ಸರ್ ನಿಮ್ಮ ನಿಮ್ಮ ಅಲ್ಲ ಸರ್,
ಸತೀಶ್ ಒಂದು ಬೇಕು ಸರ್.
ಹಾಂ ಸತೀಶ್ ಕೊಟ್ಬಿಡ್ತೀನಿ ಸತೀಶ್, ಪ್ಲೀಸ್.
ಸರ್ ಕಂಪ್ಲೀಟು ಸರ್, ನಿಮ್ಮ ಮೈ ಮೇಲೆ ಭೀಮನೇ ಬಂದಿದ್ದಾನೆ ಅಂತ ಒಂದ್ಸರಿ ನೀಟಾಗಿ ತೋರಿಸ್ಬಿಡಿ ಸರ್ ಜರ್ಕಿನ್.
ಪ್ಲೀಸ್ ನೋಡಿ.
ನೋಡಿ ಸರ್, ಒಂದ್ ಕಡೆ ದುನಿಯಾ ಇದೆ, ಭೀಮಾ ಇದೆ,
ದುನಿಯಾ ಗೊಬ್ಬರನೂ ಇದೆ.
ಎಸ್ ಎಸ್ ಎಸ್
ಕೋಬ್ರಾ ಇದೆ.
ನಾನು ಗಿಫ್ಟ್ ಮಾಡಿದ್ದೆ ಅಥವಾ ನೀವು ಡಿಸೈನ್ ಮಾಡಿದ್ದೆ?
ನನಗೆ ನಾನು ಡಿಸೈನ್ ಮಾಡಿಕೊಟ್ಟಿದ್ದಾರೆ ಇವರು.
ಸಲಗ ಎಲ್ಲಿ ಬಿಟ್ಟಿದ್ದೀರಾ ಸರ್ ಅದು?
ಸಲಗ ಒಳಗಡೆ ಇದೆ ನೋಡಿ, ಅಲ್ಲಿ ಎರಡು ಸಲಗ.
ಹೌದು ಸರ್, ಇನ್ನೊಂದು ಸರ್, ಸರ್ ಮುಖ್ಯವಾಗಿ ಕೇಳಬೇಕು
ಎಸ್ ನೀವು ಸಾಕಷ್ಟು ನೋವುಗಳನ್ನ ಅನುಭವಿಸಿದವರು ಜೀವನದಲ್ಲಿ. ನನ್ನಂತ ನೋವುಗಳು ಬೇರೆಯವ್ರಿಗೆ ಬರಬಾರ್ದು, ಅಮಾಯಕರಿಗೆ ಅಂತಕ್ಕಂಥ ಒಂದು ಕನ್ಸರ್ನ್ ನಿಮ್ಮಲ್ಲಿ ತುಂಬಾ ಇದೆ.
ಹೌದು
ರೀಸೆಂಟ್ ಆಗಿ ನೀವು ಪರಪ್ಪನ ಅಗ್ರಹಾರ ಹತ್ರ ಹೋಗಿದ್ರಿ, ಒಂದು ಆರು ಜನ ಕೈದಿಗಳನ್ನ ಬಿಡಿಸುವಂತ ಒಂದು ಕಾರ್ಯಕ್ಕೆ ಮುಂದಾದ್ರಿ.
ಹೌದು ಹೌದು.
ಅದು ನಿಜವಾಗ್ಲೂ appreciable.
Thank you sir.
So ನಿಮ್ಮ ಬರ್ಡೇಗೆ ಫ್ಯಾನ್ಸ್ಗೆ ಟೀಸರ್ ಅಲ್ಲ best gift, this will be the best gift ಅಂತ ನಾನು ಹೇಳ್ತೀನಿ.
ಡೆಫಿನೆಟಾಗಿ thank you very much.
so ಆ Motive ಯಾಕೆ ಬಂತು, ಯಾಕೆ ಮಾಡ್ಬೇಕನ್ನಿಸ್ತು, ಅದು ಹೇಗಾಯ್ತು ಸರ್ ಆ ಪ್ರಾಸೆಸ್?
ಅದೇನೋ ಗೊತ್ತಿಲ್ಲ ಸರ್, ನಾನು ಆಗ್ಲಿಂದಲೂ ಹಂಗೆ ಬಂದ್ಬಿಟ್ಟಿದ್ದೀನಿ. ಯಾರೋ ಅಂದರೆ ಲೈಕ್ ನಾವು ಆ ಬಡತನ ಅದೆಲ್ಲ ನೋಡಿರೋದ್ರಿಂದ ಬಡವರು ಗೊತ್ತಿಲ್ಲದಿರೋ ತಪ್ಪು ಮಾಡಿಬಿಟ್ಟು ಒಳಗಡೆ ಸೇರಿಬಿಟ್ರೆ ಪಾಪ ಅವ್ರಿಗೆ ಒಂದು ಸಣ್ಣ ಅಮೌಂಟ್ ಕಟ್ಟೋಕ್ಕೂ ಒಂದು ವರ್ಷ ಎರಡು ವರ್ಷ ಇರಬೇಕಾಗತ್ತೆ ಜೈಲಲ್ಲಿ. ಎಲ್ಲೋ ಒಂದು ಕಡೆ ಗಂಡ ತಪ್ಪು ಮಾಡಿಬಿಟ್ಟಿರ್ತಾನೆ, ಪಾಪ ಹೆಂಡತಿ ಹೆಸರು ಹಾಕೊಂಡು ಕರ್ಕೊಂಡು ಹೊರ್ಟೋಗಿರ್ತಾರೆ. ಅವ್ರಿಗೆ ಆ ಕೈದಿ ಅನ್ನೋ ಒಂದು ಪಟ್ಟ ಕೊಟ್ಟು ವ ವ ಗಂಡ ಮಾಡಿರೋ ತಪ್ಪಿಗೆ ನಾನು ಬಂದಲ್ಲ ಅಂತ ಹೆಂಡ್ತಿ ನರಳಿ ನರಳಿ, ನೀವು ನಂಬಲ್ಲ, ಅದ್ರಲ್ಲಿ ಒಬ್ಬ ಹುಡುಗ ಮಾನಸಿಕ ಅಸ್ವಸ್ಥ ಆಗಿದ್ದ. ಅವ್ರ ತಾಯಿ ಬಂದು ಕರ್ಕೊಂಡು ಹೋಗ್ಬೇಕಂತೆ ಅವ್ನು ಅಂತ, ಅವ್ರು ಅಲ್ಲೇ ಬಿಟ್ಟು ಬಂದೆ ಅವ್ರ ಪೇರೆಂಟ್ಸ್ನ ಕರ್ಸ್ಕೊಂಡು ಹೋಗಿ ಅಂತ. ನನಗೊಂದೇ ಸರ್, ಬಡವ ತಪ್ಪು ಮಾಡಿದ್ದಾನೆ ಅಂದರೆ ಯಾವತ್ತು ಪಾಪ ಅವನಿಗೆ ಕೆಲವು ಸರಿ ಗೊತ್ತಿಲ್ಲದೇ ಮಾಡಿಬಿಟ್ಟಿರ್ತಾನೆ. ಆದರೆ ಸುಮಾರು ಜನ ತಪ್ಪು ಮಾಡಿ ಹೊರಗಡೆ ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಸಹ ಅವ್ರು ಯಾರಿಗೂ ಅವ್ರು ಯಾ ಅವ್ರಿಗೆ ಯಾರೂ ಸಜಾ ಕೊಡೋದಿಲ್ಲ, ಅವ್ರಿಗೆ ಯಾರೂ ಪನಿಷ್ಮೆಂಟೇ ಕೊಡಲ್ಲ. ಒಬ್ಬ ಬಡವ ಹೌದು ತಪ್ಪು ಮಾಡ್ತಾನೆ ಅಂದರೆ, I am not talking about habituals ಅಲ್ಲ, ಯಾವಾಗಲೂ ಅದೇ ರೂಢಿಲಿರೋರಲ್ಲ. ಬಡವ್ರಿಗೆ ಅನ್ಯಾಯ ಆಗಿ ಏನೋ ಕೆಲವು ಸರ್ತಿ ಒಂದು ಏಳೋ ಎಂಟೋ ಹೆಸರು ಬಿದ್ದಾಗ ಮೂರೋ ನಾಲ್ಕನೇವರು ದೇವರನ್ನ ಅಮಾಯಕರಿರ್ತಾರೆ. ನಾನು ಕಣ್ಣಾರೆ ನೋಡಿದ್ದೀನಿ ಅವರು. ನೀವು ನಂಬಲ್ಲ, ಸತ್ಯ ಹೋಗ್ಬಿಡ್ತಾರೆ ಅಲ್ಲಿ, ಸತ್ಯ ಹೊಟ್ಟೋಗ್ತಾರೆ. ಪಾಪ ಲೇಡಿ ಇನ್ನೂ ಒಂದು ವರ್ಷ ಇರಬೇಕಾಗಿತ್ತಂತೆ, ಒನ್ ಅವರ್ ಇರೋಕ್ಕಾಗಲ್ಲ ಅಲ್ಲಿ. ಅದು ನನಗೆ ನೋವು ಅಷ್ಟೇ. ನನಗೆ ನನಗೊಂದೇ ಬ ಬಡವ ಗೊತ್ತಿಲ್ದಂಗೆ ತಪ್ಪು ಮಾಡಿಬಿಡ್ತಾನೆ, ಅನ್ನಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಮಾಡಿಬಿಟ್ಟಿರ್ತಾನೆ. ಪಾಪ ಅವನಿಗೆ ತುಂಬ ಅರಿವಿರಲ್ಲ, ಅಥವಾ ತಪ್ಪು ಮಾಡೋ ಜಾಗದಲ್ಲಿ ನಿಂತಿರ್ತಾನೆ. ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ವರ್ಷಾನುಗಟ್ಟಲೆ ಸಜಾ ಆಗ್ಬಿಟ್ಟಾಗ ಅವನ ನರಳದ್ ನೋಡೋಕ್ಕಾಗಲ್ಲ ಅಷ್ಟೇ.
ಅವರು ಹೊರಗಡೆ ಬಂದ್ಮೇಲೆ ಆ, ತುಂಬಾ ಧನ್ಯತಾ ಭಾವ ಅರ್ಪಿಸ್ತಾರೆ ನಿಮ್ಗೆ, ಅವ್ರು ಇರ್ಬೋದು ಅವರ ಕುಟುಂಬಸ್ಥರು.
ಹೌದೌದು
ಸೊ ಅವ್ರ ಎಮೋಷನ್ಸ್ ಬಗ್ಗೆ ಮಾತಾಡೋದು.
ಸರ್, ಅದಕ್ಕೆ ನಾವು ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಯಾವುದೇ ಕಾರಣಕ್ಕೂ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಒಂದು ಆ ಅವರು ಒಂದು ಬ್ಲೆಸ್ ಮಾಡೋದೇನೆ ನಮ್ಮ ತಾಯಿಗೆ ತುಂಬ ಇಷ್ಟ ಆಯ್ತು ಅದು. ಒಂದು ಸರ್ತಿ ಹಿಂಗೆ ಮೈಸೂರಿನಲ್ಲಿ ಬಿಡಿಸಿದಾಗ ಒಂದು ಇಬ್ಬರು ಒಬ್ಬರು ವಯಸ್ಸಾಗಿರೋರನ್ನ ಬಿಡಿಸಿದ್ದೆ. ಅವ್ರಿಗೆ ಅವ್ರಿಗೆ ಕ್ಯಾನ್ಸರ್ ಇತ್ತು, ಅರೌಂಡ್ ಸಿಕ್ಸ್ಟಿ ಏಯ್ಟ್ ಇಯರ್ಸ್ ಏನೋ ಅವ್ರಿಗೆ. ಸರಿ, ಅವ್ರನ್ನ ಬಿಡಿಸಿದಾಗ ನಮ್ಮ ತಾಯಿನ ಕರ್ಕೊಂಡೋಗಿ ನಿಲ್ಲಿಸ್ಕೊಂಡೆ ನಾನಲ್ಲಿ. ಅವರೆಲ್ಲ ನಮ್ಮ ತಾಯಿಗೆ ಕೈ ಕೈ ಎತ್ತಿ ಮುಗಿದ್ರಮ್ಮ, ನಿಮ್ಮ ನಿಮ್ಗೆ ಒಳ್ಳೇದಾಗಲಿ ಅಂತ. ನಮ್ಮಮ್ಮ ಅಂದ್ರು, ನನಗೆ ಬೇಡಮ್ಮ, ಇವ್ನಿಗೆ ಒಳ್ಳೇದಾದರೆ ಸಾಕು ಅಂತ.
ಎಲ್ಲಿ ಬಂದಿದ್ದು ಈ ಥರದ್ದು, ನಾನು ಈ ಥರದ್ದು ಕೆಲಸ ಮಾಡಬೇಕು ಅಂತ ಅನ್ಸಿದ್ದಕ್ಕೆ ಯಾವ್ದೊಂದು ಸ್ಪಾರ್ಕ್ ಆಗೋ ಜಾಗ ಇರ್ಬೇಕು.
ಸರ್, ನಮಗೆ ತುಂಬ ಪರೀಕ್ಷೆಗೆ ಒಳಗಾಗಿ ತುಂಬ ನೋವು ತಿಂದಿರೋದ್ರಿಂದ ನಾವು ನೋಡಿದ ತಕ್ಷಣ ಅಮಾಯಕರಾರು ಅಂತ ಕಂಡುಹಿಡಿಯೋ ಒಂದು ಸಣ್ಣದು ಒಂದು ಜಡ್ಜ್ಮೆಂಟ್ ಇರುತ್ತೆ ಯಾವಾಗಲೂ. ಯಾಕೆಂದರೆ ನೋಡಿ, ಸುಮಾರು ಜನ ಕ್ರೈಮ್ ಮಾಡಿ ಆರಾಮಾಗಿ ಬದುಕ್ತಾ ಇದ್ದಾರೆ, ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಅವ್ರು ಯಾರಿಗೂ ಪನಿಷ್ಮೆಂಟೇ ಇಲ್ಲ, ಅವ್ರು ಯಾರಿಗೂ ಇದೇ ಇರಲ್ಲ. ಬಟ್ ಕೆಲವ್ರಿಗೆ ಹಿಂಗೆ ಸಿಕ್ಕಾಕೊಂಡ್ಬಿಡ್ತಾರಲ್ಲ, ಅವ್ರು ನೋಡಿದಾಗ ತುಂಬ ನೋವಾಗತ್ತೆ ಮನಸ್ಸಿಗೆ.
ಸರ್, ಐವತ್ತನೇ ವರ್ಷದ ಬರ್ತಡೇ ಪ್ರಯುಕ್ತ ನೀವು ಇಡೀ ಊರನ್ನ ಸುತ್ತ ಬಂದ್ರಿ. ಆ ನೆನಪುಗಳು ಹೇಗಿತ್ತು, ಆ ಅನುಭವ ಹೇಗಿತ್ತು?
ಇಲ್ಲ, ಚಿಕ್ಕ ವಯಸ್ಸಿನ ನೆನಪು ಬರುತ್ತೆ, ಇಲ್ಲಿ ಆಡ್ತಾ ಇದ್ದಿದ್ದು, ಓಡಾಡ್ತಾ ಇದ್ದಿದ್ದು.
ಅದು ಹೇಳೋಕ್ಕೆ ಒಂಥರ ವೆರಿ ಇಂಟ್ರೆಸ್ಟಿಂಗ್, ಅದು ತುಂಬ ಆಸೆ ಆಗುತ್ತೆ.
ಐವತ್ತರ ನಡುವೆ ಇಪ್ಪತ್ತೊಂಬತ್ತನೇ
ಅದರಲ್ಲೂ ಒಂದು ವಿಡಿಯೋದಲ್ಲಿ ಒಬ್ಬ ಹಿರಿ ಜೀವನ ನೀವು ಆ, ಹೋಗಿ ಆ, ಬಂದ್ಬಿಡಿ ಕರ್ಕೊಂಡು ಹೋಗ್ತೀನಿ ಬೆಂಗಳೂರಿಗೆ ಅಂತ ಮಾತಾಡ್ಸ್ತಿದ್ದ ನೋಡಿದ್ವಿ ನಾವು.
ಅವರು ಹೌದು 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 ಅವ್ರು ತೀರ್ಕೊಂಬಿಟ್ರು ನಿನ್ನೆ ಏನೋ ಒಬ್ಬ ಒಬ್ಬರು ಅದರ ಒಬ್ಬರು ತೀರ್ಕೊಂಡು ರೇಜ್ ಆಗಿರೋರು ಒಬ್ಬರು.
ಸೊ ಅವರು ತುಂಬಾ ಭಾವುಕರಾದ್ರು. ಓ
ಹ್ಞೂ
ಇಪ್ಪತ್ತೊಂಬತ್ತನೇ ಸಿನಿಮಾದ ಒಂದು ಥೀಮ್ ಪೋಸ್ಟರ್ ರಿಲೀಸ್ ಆಗಿದೆ, ಅದ್ಭುತವಾಗಿದೆ.
ಹಾಂ, ಜಡೇಶ್ ಅವ್ರದ್ದು ಜಡೇಶ್ ಅವ್ರದ್ದು ನಮ್ಮ ಜಗದೀಶ್ ಈಗ ತಿರ್ಗಾ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಜಡೇಶ್ ಡೈರೆಕ್ಷನ್ನು. ಭೀಮಾ ಮುಗಿದ ಕೂಡಲೇ ಅದನ್ನು ಸ್ಟಾರ್ಟ್ ಮಾಡ್ತಾರೆ.
ಸ್ವಲ್ಪ ಡಿಲೇ ಆಗಲಿಲ್ಲ ಅನ್ಸುತ್ತಾ?
ಹಾಂ,
ಸ್ವಲ್ಪ ಲೇಟ್ ಆಗಲಿಲ್ಲ ಅನ್ಸುತ್ತಾ?
ಒಂದು ಸ್ವಲ್ಪ ಈ ಭೀಮಾದೆಲ್ಲ ಕೆಲಸಗಳು ಮತ್ತು ಆಫ್ the record ಹೇಳ್ತೀನಿ ನಿಮ್ಗೆ ಏನೇನು ನಡೀತದೆ.
ಅದ್ರ ಮಧ್ಯೆ ಒಂದು ಇನ್ನೊಂದು ಸರ್ಪ್ರೈಸ್ ಸರ್,
ಕತ್ಲು ಚಂದ್ರ ಏನು ಮಾಡೋದು ಒಂದೊಂದು ಸತಿ.
ನಿಮ್ಮ ದೊಡ್ಡ ಮಗಳವರು ಕೂಡ ಅದರಲ್ಲೂ ಕೂಡ ಆಕ್ಟ್ ಮಾಡ್ತಿದ್ದಾರೆ, ನಿಮ್ಮ ಮಗಳಾಗೆ ಆಕ್ಟ್ ಮಾಡ್ತಾವ್ರೆ ಅನ್ನುವಂಥದ್ದು.
ಹೌದೌದು ಹೌದು ಹೌದು, ದೊಡ್ಡ ಮಗಳು ಕೂಡ ನನ್ನ ಜೊತೆ ಮಗಳಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾಳೆ. ಫಸ್ಟ್ ಟೈಮ್ ನನಗೆ ನನಗೆ ಹೆಮ್ಮೆ ಇದೆ, ಖುಷಿ ಇದೆ ಆಯಿತಾ.
ಸರ್, ಅದೇ ಮಕ್ಕಳ ಬಗ್ಗೆ ಒಂದಷ್ಟು ಸರ್, ಮಕ್ಕಳ ಬಗ್ಗೆ ಒಂದಷ್ಟು. ಒಬ್ರು ಅನುಪಮ್ ಖೇರ್ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ದಾರೆ, ಒಬ್ರು ಯು ಎಸ್ ಅಲ್ಲಿ ಏನೋ ಇದ್ದಾರೆ ಒಂಚೂರು.
ಎಸ್, ಹೌದು, ಅನುಪಮ್ ಖೇರ್ ಇನ್ಸ್ಟಿಟ್ಯೂಟಲ್ಲಿ ಕಲಿತು ಬಂದು ಈಗ ನಮ್ಮ ನಯನ ಸೂದಿದ್ರಲ್ಲ ಅವ್ರ ಹತ್ರ ಒಂದು ಸಣ್ಣ ಸಣ್ಣ ಪಾತ್ರ ಮಾಡಿ ಥಿಯೇಟ್ರಲ್ಲಿ, ಆಮೇಲೆ ತಿರ್ಗಾ ನೀನಾಸಮ್ಮ ಟೀಚರ್ ಒಬ್ಬರು ತಿರ್ಗಾ ಟ್ರೈನ್ ಮಾಡ್ತಾ ಇದ್ದಾರೆ. ನನಗೊಂದು ಆಸೆ ಎಲ್ಲ ತಿಳ್ಕೊಂಡು ಬರಲಿ ಅಂತ. ಸೊ ಹಂಗಾಗಿ ನಾನೇ ತಂದೆ, ಮೋನಿಕಾನೇ ಮಗಳು ಮಾಡ್ತಾರೆ. ಅವಳದು ಸ್ಕ್ರೀನ್ ನೇಮ್ ಕೂಡ ಚೇಂಜ್ ಮಾಡ್ತಾ ಇದ್ದೀನಿ, ಅವತ್ತು ನಿಮ್ಮ ಹತ್ರ ಹೇಳ್ತೀನಿ.
ನಾಳೆ ಕಾರ್ಯಕ್ರಮ ಹೆಂಗಿರ್ತದೆ? ಗ್ರ್ಯಾಂಡ್ ಎಲ್ಲರೂ
ನಾಳೆ ಒಂದೇ ಆಸೆ ನನಗೆ, ಎಲ್ಲ ಅಭಿಮಾನಿಗಳು ಬಂದು ನನ್ನ ಜೊತೆಯಲ್ಲಿ ನಿಂತ್ಕೊಳ್ದಿರೋ ಪರವಾಗಿಲ್ಲ, ಒಟ್ಟಿಗೆ ಊಟ ಮಾಡ್ಕೊಂಡು ಹೋಗ್ಲಿ ಅನ್ನೋ ಒಂದು ಆಸೆ ಇದೆ. ಅದನ್ನು ಬಿಟ್ಟರೆ ಇನ್ನೇನು ಆಸೆ ಇಲ್ಲ ನನಗೆ. ಒಂದೊತ್ತು ನಮ್ಮ ನಮ್ಮದೇನೋ ಶಕ್ತಿ, ನಾನು ನಾವು ಅವ್ರು ಕೊಟ್ಟಿರೋದು ನಮಗೆ, ಅವ್ರ ಜೊತೆ ಒಂದೊತ್ತು ಊಟ ಮಾಡೋಕೆ ನಾನು ಒಂಚೂರು ಅವ್ರ ಜೊತೆ ಇದ್ದರೆ ನನಗೆ ಅಷ್ಟೇ ಖುಷಿ, ಇನ್ನೇನು ಖುಷಿ. ಇದೆಲ್ಲ ಮರ್ತು ಬಿಟ್ಟಿದ್ದೀನಿ, ಏಜೆಲ್ಲ ನನ್ನ ತಲೆಯಲ್ಲಿಲ್ಲ, ನೀವೇ ನೆನಪ್ಸೋದು ನನಗೆ.
ನಮಗೆ ಏಜ್ ಆಗ್ತಾನೆ ಸರ್, ನಮಗೆ ಏಜ್ ಆಗ್ತಾನೆ.
ವಿಜಿ ಸರ್, ಇಲ್ಲ ಸರ್, ನೀವು ಜಾಸ್ತಿ ಐವತ್ತು ಐವತ್ತು ಅಂತ ಐವತ್ತು ಸಲ ಹೇಳಿದ್ರು.
ಇಲ್ಲಿ ದುನಿಯಾ ವಿಜಯ್ ಅವ್ರ ಖುಷಿಗೋಸ್ಕರ ಇಷ್ಟು ಮಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ರೀಸೆಂಟ್ ಆಗಿ ಆದಂತ ಒಂದಷ್ಟು ಅಚಾತುರ್ಯಗಳನ್ನೆಲ್ಲ ನೆನೆಸ್ಕೊಂಡ್ರೆ ನೀವು ಇಲ್ಲಿ ತುಂಬಾ ವ್ಯವಸ್ಥಿತವಾಗಿ ಮಾಡಿರೋದು ನೋಡಿ ಖುಷಿ ಆಗುತ್ತೆ.
ಹಾಂ
ಒಂದ್ ಕಡೆ ಫೈರ್ ಇಂಜಿನ್ ಎಲ್ಲ ತರಿಸ್ಕೊಂಡಿದ್ದೀರಾ.
ಹೌದು, ಫೈರ್ ಇಂಜಿನ್ ಇದೆ, ಆ್ಯಂಬುಲೆನ್ಸ್ ಇದೆ. ಸೊ ಹಂಗಾಗಿ ಯಾರಿಗೇನು ಯಾರಿಗೇನು ಅನಾಹುತ ಆಗೋದು ಎಲ್ಲೂ ಬೇಡ, ಯಾವ ಅಭಿಮಾನಿಗೂ ಎಲ್ಲೂ ಏನೂ ಆಗೋದು ಬೇಡ. ಯಾಕಂದರೆ ನಾವು ನಮಗೆ ಅದು ಹೆಂಗೆ ಹೇಳ್ತಾರೆ, ನಿಜವಾದ ಶಕ್ತಿಗಳೇ ಅವರು, ನಿಜವಾದ ಶಕ್ತಿನೇ ಅವರು. ಅಂದರೆ ನಾನು ಅದಕ್ಕೆ ತಾಯಿಗೆ ಅಭಿಮಾನಿಗೆ ಹೋಲಿಸ್ತೀನಿ, ಅವ್ವ ಅಭಿಮಾನಿ ಅಂತ. ನಿಜವಾದ ಶಕ್ತಿಗಳೇ ಅವರು. ಯಾವ ಅಭಿಮಾನಿಗಳಿಗೂ ಕೆಡುಕಾಗದೇ ಇರಲಿ ಅಷ್ಟೇ.
ಬಹಳ ದಿನಗಳಿಂದ ಒಂದು ಕಾಂಬಿನೇಷನ್ ವರ್ಕೌಟ್ ಆಗ್ತಿಲ್ಲ ಅಂತ, ಅಂದ್ರೆ ಸದ್ಯದಲ್ಲೇ ಶಿವಣ್ಣ ಮತ್ತೆ ದುನಿಯಾ ವಿಜಯ್ ಅವ್ರು ಸಿನಿಮಾ ಮಾಡ್ತಾರೆ ಅಂತ ಮಾತುಕತೆ, ಅಂದ್ರೆ ಟಾಕ್ ಆಗುತ್ತೆ, ಮತ್ತೆ ಅದು ಮೇನ್ ಸ್ಟ್ರೀಮ್ ಬರ್ತಾ ಇಲ್ಲ.
ಸರ್ ಭೀಮಾ
ಯಾವಾಗ ಕಾಂಬಿನೇಷನ್ ಅಂತ?
ನಾನು ವೆಯ್ಟ್ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ ಅದೊಂದು ನನ್ನ ಲೈಫ್ ಅಚೀವ್ಮೆಂಟಲ್ಲಿ ಅದು ಕೂಡ ಒಂದು ದೊಡ್ಡ ಅಚೀವ್ಮೆಂಟ್ ಆಗುತ್ತೆ. ನಾನು ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಶಿವಣ್ಣನ ಜೊತೆ ಆ್ಯಕ್ಟ್ ಮಾಡಬೇಕು. ನಂಗೆ ಮನಸಾರೆ ತುಂಬ ಖುಷಿ ಇದೆ.
ರಜನಿಕಾಂತ್ ಅವ್ರ ಜೊತೆ ನೆಕ್ಸ್ಟ್ ಸಿನಿಮಾದಲ್ಲಿ
ಅದು ನೋಡಬೇಕು, ಗೊತ್ತಿಲ್ಲ, ಅದು ಇನ್ನೂ ಕರೆಕ್ಟ್ ಮಾಹಿತಿ ನನಗೆ ಬಂದಿಲ್ಲ. ಸೊ ಹಂಗಾಗಿ ನಾನು ಸುಮ್ಮನೆ ಏನು ಮಾತಾಡೋದು ಬೇಡ ಸುಮ್ಮನೆ ಇದೆ.
ಸರ್, ಭೀಮದ್ದು ಹಾಡುಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಟೀಸರು ಇವತ್ತು ನೋಡಿದಾಗ ತುಂಬಾ ಇಂಪ್ರೆಸಿವ್ ಆಗಿದೆ. ಹಾಗಾಗಿ ನಿರೀಕ್ಷೆ ಹೆಚ್ಚಿದೆ ಸಿನಿಮಾ ಮೇಲೆ.
ಹಾಂ, ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ ಡೇಟ್.
ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನ್ ನಡೀತಿದೆ, ಈಗ ವರ್ಕ್ ಏನ್ ನಡೀತಿದೆ?
ಅದು ಅತಿ ಶೀಘ್ರದಲ್ಲಿ ಅನೌನ್ಸ್ ಮಾಡ್ತೀವಿ ಡೇಟ್.
ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ?
ಹೌದು ಹೌದು, ಎಲ್ಲ ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ.
ಕನ್ನಡದಲ್ಲೇ ಇರ್ತಾರೆ ಭೀಮಾ, ಬೇರೆ ಭಾಷೆಗೆ ಹೋಗ್ತಾರೆ.
ಏನೋ ನಿಮ್ಮ ಆಶೀರ್ವಾದದಿಂದ ಹಂಗೆಲ್ಲ ಆಗಲಿ ಅನ್ನೋ ಆಸೆ. ಅಂದರೆ ಹಂಗಾಗಲಿ ಅನ್ನೋಕ್ಕಿಂತ ಹೆಚ್ಚಾಗಿ ವಿಷಯ ಹಂಗಿದೆ. ವಿಷಯ ಎಲ್ಲ ಮಕ್ಕಳಿಗೆ ಅಂದರೆ ಎಲ್ಲ ಯೂತ್ಸ್ಗೂ ಮುಟ್ಟೋ ಥರ ಇರೋದ್ರಿಂದ ಎಲ್ಲ ಕಡೆ ಹೋ ಅದು ಗೊತ್ತಿಲ್ಲ ಸರ್, ಅದು ಆಗಬೇಕದು, ನಾವು ಅಂದ್ಕೊಂಡು ಮಾಡಬಾರ್ದು ಅದನ್ನು.
ರೀಸೆಂಟ್ ಆಗಿ ನಿಮ್ಮ ಭೀಮಾ ಸಿನಿಮಾದ ನಿರ್ಮಾಪಕರಾದಂಥ ಕೃಷ್ಣ ಸಾರ್ಥಕ್ ಅವ್ರ ತಂದೆ ಕೂಡ ತೀರ್ಕೊಂಡ್ರು.
ಅವ್ರ ಫಾದರ್ ತೀರ್ಕೊಂಡ್ರು. ಹೌದು.
ಸೊ ಅವ್ರ ಕಾಂಬಿನೇಷನ್ ಮತ್ತೊಂದು ಸಿನಿಮಾ ಬರ್ತಾ ಇದೆ.
ಇಲ್ಲ ಇಲ್ಲ, ಕೃಷ್ಣ ಸಾರ್ಥಕ್ ಇದಕ್ಕೆ ಪ್ರೊಡ್ಯೂಸರ್ ಅಲ್ಲ, ಜಗದೀಶ್ ಮಾತ್ರ.
ಓನ್ಲಿ ಜಗದೀಶ್. ಯಾವಾಗ ನಿರೀಕ್ಷೆ ಮಾಡ್ಬೋದು ಸರ್?
ಆದಷ್ಟು ಜಲ್ದಿ ನಾನು ಜಡೇಶ್ ಇಬ್ಬರು ಕಾಯ್ತಾ ಇದ್ದೀವಿ. ಜಗದೀಶ್ ಹಿಡ್ಕೊಂಡಿದ್ದೀವಿ, ಜಲ್ದಿ ರಿಲೀಸ್ ಮಾಡಪ್ಪ, ನಾವು ಶೂಟಿಂಗ್ ಹೋಗ್ಬೇಕು ಅಂತ.
ಸರ್, ನಿಮ್ಮ ಅಣ್ಣನ ಕಥೆನಾ? ಯಾಕಂದ್ರೆ ಜಡೇಶ್ ಅವರ.
ಹಂಡ್ರೆಡ್ ಪರ್ಸೆಂಟ್ ಜಡೇಶು ಅಂದರೆ ಅದು ಹೆಂಗೆ ಹೇಳ್ತಾರೆ, ಮೋಸ್ಟ್ಲಿ ಜಡೇಶ್ಗೂ ನಂದೇ ಪರ್ಫೆಕ್ಟ್ ಜೋಡಿ ಆಗತ್ತೆ ಈ ಸತಿ.
ಸರಿ ಸರ್, ಆಯ್ತು.
Thank you very much, thank you, thank you, thank you very much, thank you.
ಒಳ್ಳೇದಾಗ್ಲಿ sir.
ಬನ್ನಿ ಎಲ್ಲ ಸೇರೋಣ, ಆಫ್ ಮಾಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.